ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಇವತ್ತೇನು ವೆಲ್ಕಮ್ದು ಟೋನ್ ಫುಲ್ ಚೇಂಜ್ ಹೇಳತ್ತಾಳ ಅಂತೇಳಿ ಅನ್ಕೊಂಡಿರ್ಬೋದು. ಸ್ವಲ್ಪ ಏನಾರ ಚೇಂಜ್ ಇರಲಿ ಅಂತ ಹೇಳಿ ಚೇಂಜ್ ಹಂಗೆ ಹೇಳಿದೆ ಅಷ್ಟೆ. ಯಾವಾಗಲೂ ಒಂದೇ ಥರ ಹೇಳ್ತಿದ್ದೆ ನಾನು ಅದಕ್ಕೆ. ಆಮೇಲೆ ಇದು ವಿಡಿಯೋ ಮಂಗಳವಾರದ ವಿಡಿಯೋ. ಭಾಳ ದಿನ ಆಗೈತಿ ನಾ ಏನೂ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಬರೀ ರೀಲ್ಸ್ ಅಷ್ಟೇ, ಅಂದ್ರೆ ಶಾರ್ಟ್ಸ್ ಅಷ್ಟೇ ಅಪ್ಲೋಡ್ ಮಾಡ್ಕೊತ ಹೊಂಟಿದ್ದೆ. ನಂಗೆ ಏನು ಅಪ್ಲೋಡ್ ಮಾಡ್ಬೇಕಂದ್ರೆ ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ಬೇಕಂತ ಹೇಳಿ ಸ್ವಲ್ಪ ಕನ್ಫ್ಯೂಷನ್ ಐತಿ. ಸೊ ಹಾಗಾಗಿ ನಾನು ಮಾಡಿರಲಿಲ್ಲ. ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕಂತ ಹೇಳಿ ನಂಗೆ ಕಾಮೆಂಟ್ ಮೂಲಕ ಹೇಳ್ರಿ, ನಂಗೆ ಗೊತ್ತಾಗ್ತೈತಿ. ಇಲ್ಲ ಇನ್ಸ್ಟಾದಾಗಾದರೂ ಹೇಳ್ರಿ, ನಾ ಆ ಟೈಪ್ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಈಗ ಮ್ಯಾಗಿಂದೆಲ್ಲ ಕೆಲಸ ಮಾಡ್ಕೊಂಡೀನಿ. ಇವತ್ತು ವೋಟಿಂಗ್ ಐತಲ್ಲ, ವೋಟ್ ಹಾಕಕ್ಕೆ ಹೋಗ್ಬೇಕು. ಗೀಝರ ಆನ್ ಮಾಡಿದ್ದೈತಿ, ಅಂದರೆ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಫ್ರೆಶ್ ಅಪ್ ಆಗಬೇಕು. ಅಂದರೆ ಇದು ಡೈಲಿ ವ್ಲಾಗುನು ಆಗಿರ್ತೈತಿ. ನಾ ಇವತ್ತು ಏನು ಮಾಡ್ತೀನಿ, ಎಲ್ಲಿ ಹೋಗ್ತೀನಿ ಅಂತ ಹೇಳಿ ಇವತ್ತಿನ ವಿಡಿಯೋ ಆಗಿರ್ತೈತಿ. ಆ ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಆಮೇಲೆ ಏನಾರ ಮಿಸ್ಟೇಕ್ಸ್ ಇದ್ರೆ ಅವೂ ಕಮೆಂಟ್ಸ್ ಮಾಡಿರಿ. ನಂಗೆ ಅದು ಸ್ವಲ್ಪ ನರ್ವಸ್ನೆಸ್ ಅಂತಂದ್ರೆ ಯಾವ ಟೈಪ್ ಮಾಡಬೇಕು ಅನ್ನೋದು ಅಷ್ಟು ಐಡಿಯಾ ಇಲ್ಲಲ್ಲ, ಹಾಗಾಗಿ ಸ್ವಲ್ಪ ವಿಡಿಯೋಸ್ ಅಪ್ಲೋಡ್ ಮಾಡೋಕೆ ಡಿಲೇ ಮಾಡತ್ತೀನಿ ನಾನು ಅಷ್ಟೇ, ಮತ್ತೇನೂ ಇಲ್ಲ. ಒಂದೇ ಥರ ಡೈಲಿ ವ್ಲಾಗ್ ಮಾಡ್ಕೊತನ ಹೋದ್ರೆ ನೋಡೋರ್ಗೂ ಬೇಜಾರಾಗ್ತೈತಿ ಅಂತ ಹೇಳಿ ನಾ ಬರೀ ಬರೀ ಅವ ವಿಡಿಯೋ ಮಾಡೋಕೆ ಸ್ವಲ್ಪ ಹಿಂದೆ ಮುಂದೆ ಮಾಡತ್ತೀನಿ ಅಷ್ಟೇ, ಮತ್ತೇನೂ ಇಲ್ಲ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಆಮೇಲೆ ಎಲ್ಲರೂ ಸಜೆಷನ್ ಮಾಡಿದ್ರೆ ನಾನು ಕಂಟಿನ್ಯೂ ವಿಡಿಯೋ ಇಡೋಕೆ ಟ್ರೈ ಮಾಡ್ತೀನಿ ಅಷ್ಟೇ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಇವಾಗ ಫ್ರೆಶ್ ಅಪ್ ಆಗಿ ಮತ್ತೆ ಬರ್ತೀನಿ, ವಿಡಿಯೋ ಪೂರಾ ನೋಡಿರಿ. ಇವಾಗ ಫ್ರೆಶ್ ಅಪ್ ಆದೆ ನಾನು. ಇವಾಗ ಪೂಜೆ ಮಾಡಬೇಕು. ಪೂಜೆ ಮಾಡಿ ಏನಾದರೂ ನಾಷ್ಟ ಮಾಡಿ ಆಮೇಲೆ ಏನು ಮಾಡ್ತೀನಿ ಅಂತ ನನಗೂ ಗೊತ್ತಿಲ್ಲ. ನೀವು ಕಂಟಿನ್ಯೂ ವಿಡಿಯೋ ನೋಡಿರಿ, ನಿಮಗೂ ಗೊತ್ತಾಗ್ತೈತಿ. ಇವಾಗ ಪೂಜೆ ಮಾಡೋಣ ಬರ್ರಿ. ಇಷ್ಟ ನಂದು ಇವತ್ತಿನ ಪೂಜೆ. ಪೂಜೆ ಆಯ್ತು, ಆಮೇಲೆ ನಾಷ್ಟಾನೂ ಆಯ್ತು. ಬಟ್ ಇವಾಗ ಏನು ಮಾಡ್ಬೇಕಂತ ಹೇಳಿ ಗೊತ್ತಾಗಕತ್ತಿಲ್ಲ.
ಓಟ್ ಹಾಕಕ್ಕೆ ಇನ್ನೂ ಸ್ವಲ್ಪ ಲೇಟಾಗಿ ಹೋಗ್ತೀವಿ, ಯಾಕಂದರೆ ಮಾರ್ನಿಂಗ್ ಯಾರ್ಯಾರು ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಅವರೆಲ್ಲ ಹೋಗಿ ಹಾಕ್ತಿರ್ತಾರೆ, ರಶ್ ಇರ್ತೈತಿ. ಸೊ ಅದ್ರ ಸಂಬಂಧ ಇವಾಗ ಒಂದು ಟ್ರಾನ್ಸಾಕ್ಷನ್ ವಿಡಿಯೋ ಮಾಡ್ಬೇಕು ಅಂಥೇಳಿ ಅನ್ಕೊಂಡಿನಿ, ಶಾರ್ಟ್ ಅಪ್ಲೋಡ್ ಮಾಡಕ್ಕೆ. ನೋಡೋಣ, ಅದನ್ನ ಏನಾರ ಮಾಡಿದ್ರೆ ಅದ್ರದ್ದು ಒಂದು ಲುಕ್ ಕ್ರಿಯೇಟ್ ಮಾಡೋದೈತಿ. ಆಮೇಲೆ ಕೆಲವೊಬ್ರು ಹೇಳ್ತೀರಿ ನನ್ಗೆ, ನೀವು ಮೇಕಪ್ ಮಾಡ್ತಿರಲ್ಲ, ಅವು ವಿಡಿಯೋಸನ್ನು ಹಾಕ್ರಿ ಅಂತ ಹೇಳಿ. ಇನ್ಮ್ಯಾಲಿಂದ ಹಾಕಕ್ಕೆ ಟ್ರೈ ಮಾಡ್ತೀನಿ. ಇದು ಒಂದು ಡಿಫ್ರೆಂಟ್ ಲುಕ್ ಕ್ರಿಯೇಟ್ ಮಾಡೋದು ಐತಿ ಇವತ್ತು. ನೋಡೋಣ, ಅದನ್ನು ರೆಡಿಯಾಗಿ ನಾ ಮತ್ತೆ ನಿಮಗೆ ಸಿಗ್ತೀನಿ. ಇದು ನಂದು ಬಿಫೋರ್ದು ನೋಡ್ಕೋರಿ ಇವಾಗ. <laughs> ಬಿಫೋರ್ ಹಿಂಗೆ ಅದೇನಿ, ಆಫ್ಟರ್ ಹೆಂಗೆ ಆಗ್ತೀನಿ ಅಂತ ಹೇಳಿ. ಮತ್ತು ಅದು ಮಾಡ್ಕೊಂಡು ಮತ್ತೆ ಬರ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಹಿಂಗೆ ನಾನು ಬಟರ್ಫ್ಲೈ ಲುಕ್ ಕ್ರಿಯೇಟ್ ಮಾಡತ್ತಿದ್ದೆ. ಆ್ಯಕ್ಚುಲಿ ಫಸ್ಟ್ ಒಂದು ಮಾಡಿದ್ದೆ, ಆ್ಯಕ್ಚುಲಿ ಅದು ಚಂದಿತ್ತು. ಬಟ್ ಇದು ಓಕೆ ಅಂತ ಪರಿ ಏನು ಬ್ಯಾಡ್ ಆಗಿಲ್ಲ. ಅದು ರೀಲ್ಸ್ ಮಾಡಿದೆ ನಾನು, ಟ್ರಾನ್ಸಾಕ್ಷನ್ ವಿಡಿಯೋ. ಈ ಲುಕ್ ಹೆಂಗಾಗೈತಿ ಕಮೆಂಟ್ ಮಾಡಿರಿ. ಆ್ಯಂಡ್ ಮುಗೀತ, ಒಂದೇ ಒಂದು ವಿಡಿಯೋ ಮಾಡೋಕೆ ಇಷ್ಟು ರೆಡಿ ಆಗಿದ್ದೆ. ಇನ್ನು ನೆಕ್ಸ್ಟ್ ಇದನ್ನೆಲ್ಲ ರಿಮೂವ್ ಮಾಡ್ತೀನಿ. ರಿಮೂವ್ ಮಾಡೋಕೆ ಮನ್ಸಾಗತ್ತಿಲ್ಲ, ಎಷ್ಟೊತ್ತು ಟೈಮ್ ತೊಗೊಂಡು ಇಷ್ಟು ಮಾಡ್ಕೊಂಡಿದ್ದೆ. ರಿಮೂವ್ ಮಾಡೋಕೆ ಮನ್ಸು ಬರತ್ತಿಲ್ಲ, ಆದರೂ ರಿಮೂವ್ ಮಾಡ್ತೀನಿ. ಚಂದ ಕಾಣತ್ತಿದ್ದೆ ಏನೋ ಒಂಥರ ನಂಗೆ ಒಂದು ಹೋಪ್ ಬಂದೈತಿ, ನ್ಯೂ ನ್ಯೂ ಆಗಿ ಏನಾದರೂ ಕ್ರಿಯೇಟ್ ಮಾಡ್ಬೇಕು ಅಂತ ಅನ್ನೋದು. ನಂಗಿದು ಫಸ್ಟ್ ಲುಕ್ ಇಷ್ಟ ಆಯಿತು. ನೋಡೋಣ ಮುಂದೆಲ್ಲ ಇನ್ನೂ ಹೆಂಗೆ ಮಾಡ್ತೀನಿ ಅಂಥೇಳಿ ನಿಮಗೂ ತೋರಿಸ್ಕೊತ ಇರ್ತೀನಿ ವಿಡಿಯೋದಾಗ. ವಿಡಿಯೋನ ಎಲ್ಲರೂ ಪೂರಾ ನೋಡಿರಿ, ಸ್ಕಿಪ್ ಮಾಡ್ಲಾರ್ದಂಗೆ. ಇನ್ನು ನೆಕ್ಸ್ಟ್ ಟೈಮ್ ಆಗೈತಿ, ನೋಡೋದು ಫೋನ್ ಮಾಡ್ತೀನಿ. ಅಕಸ್ಮಾತ್ ರೆಡಿ ಆಗಂತಂದ್ರೆ ನೆಕ್ಸ್ಟ್ ರೆಡಿ ಆಗ್ತೀನಿ. ರಿಮೂವ್ ಮಾಡೋಕು ಮನಸ್ಸು ಬರ್ವಲ್ತು. ಇದು ನಂದು ಮೇಕಪ್ ನೋಡ್ರಿ. ಸಿಂಪಲ್ ಮಾಡ್ಕೊಂಡಿದ್ದೆ ನಾನು, ಯಾಕಂದ್ರೆ ಸುಮ್ಮನೆ ಪ್ರಾಕ್ಟೀಸಿಗೆಲ್ಲ ವೇಸ್ಟ್ ಮಾಡೋಕೆ, ಪ್ರಾಡಕ್ಟ್ ವೇಸ್ಟ್ ಮಾಡೋಕೆ ನಂಗೆ ಮನಸ್ಸಿಲ್ಲ. ಹಾಗಾಗಿ ಈ ಟೈಪ್ ಅಂದರೆ ಸ್ಪೆಷಲ್ ಎಫೆಕ್ಟ್ ಮೇಕಪ್ ಮಾಡೋದು ಸ್ವಲ್ಪ ಪ್ರಾಕ್ಟೀಸ್ ಇಲ್ಲ ನನಗೆ. ಸೊ ಹಾಗಾಗಿ ನಾನು ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೆ. ಟ್ರೈದಾಗ, ಫಸ್ಟ್ ಟ್ರೈದಾಗ ಚಲೋ ಮಾಡೀನಿ ಅಂತ ಹೇಳಿ ನಂಗೆ ಅನ್ಸಾತೈತಿ. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. ಈಗ ಇದನ್ನ ರಿಮೂವ್ ಮಾಡಿ ಮತ್ತೆ ಸಿಗ್ತೀನಿ. ಫುಲ್ಲು ಕಣ್ಣೆಲ್ಲ ಚುಚ್ಚಾಕತೈತಿ, ಹೆವಿ ಅನ್ಸ್ದಂಗೆ ಅನ್ಸಾತೈತಿ. ನೋಡೋಣ, ರಿಮೂವ್ ಮಾಡಿ ಮತ್ತೆ ಸಿಗ್ತೀನಿ.
ಇನ್ನು ಅರ್ಧಂಬರ್ಧ ರಿಮೂವ್ ಮಾಡೀನಿ. ಇಲ್ಲೆಲ್ಲ ನೋಡ್ರಿ, ಇನ್ನು ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಹಂಗೆ ಐತಿ. ಪೂರಾ ರಿಮೂವ್ ಮಾಡಿ ಮತ್ತೆ ಸುತ್ತೀನಿ. ಮಾಡೋಕ್ಕೂ ಮನ್ಸು ಬರ್ಬಲ್ತು, ಯಾಕಂತ ಗೊತ್ತಾಗ್ವಲ್ತು. ಬಟ್ ಆದರೂ ಮಾಡಿ ಬರ್ತೇನೆ ತಡ್ರಿ. ಪೂರಾ ರಿಮೂವ್ ಮಾಡಿದೆ ಇವಾಗ. ಒಂದು 15 ನಿಮಿಷದ ವಿಡಿಯೋಗೋಸ್ಕರ ನೋಡ್ರಿ ಎಷ್ಟೆಲ್ಲ ಮಾಡಿದ್ದೆ, ಸುಮ್ಮನೆ ವೇಸ್ಟ್ ಅಂತ ಅನ್ಸಾತೈತೆ ನಂಗೆ. ಬಟ್ ಆದರೂ ಆಯ್ತು. ಇವಾಗ ಏನು ಮಾಡೋದು, ಇವತ್ತಂತೂ ಎಷ್ಟು ಬೇಜಾರಾಗತೈತಿ, ಟೈಮು ಹೋಗ್ವಲ್ತ ಬಡ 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 ಬಡ. ಏನು ಮಾಡೋಕ್ಕಾಗಂಗಿಲ್ಲ, ಟೈಮ ಹೋಗಲಿಲ್ಲ ಅಂದರೂ ಹೋದರು. ಮಲ್ಕೊಂಡ ಇವಾಗ ಟೈಮ 4 ಗಂಟೆ ಆಗೈತಿ. ಇವಾಗ ಓಟ್ ಹಾಕಾಕ ಹೊಂಟೀವಿ ನಾವು. ರೆಡಿಯಾಗಿನ ವಿಡಿಯೋ ಮಾಡತ್ತೀನಿ, ಯಾಕಂದ್ರೆ ಲೇಟಾಗಿ ಬಿಡ್ತೈತಿ ಸುಮ್ಮನೆ ಅಂಥೇಳಿ. ಮೊದಲು ಲೇಟಾಗಿ ಹೊಂಟೇವಲ್ಲ, ಅದ್ರ ಸಂಬಂಧ ಹಿಂಗೆ ರೆಡಿ ಆಗೀನಿ. ನಮ್ಮ ಮನ್ಯಾಗ ಬೈಯತ್ತಾರ ನಂಗೆ, ಓಟ್ ಹಾಕಾಕು ಇಷ್ಟೆಲ್ಲ ರೆಡಿ ಆಗ್ಬೇಕೇನ ಅಂತಂದು. ರೆಡಿ ಆಗಿನ ಹೊಂಟೀನಿ. ಬರ್ರಿ, ಅಲ್ಲಿ ಹೆಂಗಿರ್ತೈತೆ ಅಂದ್ರೆ ಎಷ್ಟು ಆಗ್ತೈತೆ ಅಷ್ಟೇ ಕ್ಯಾಪ್ಚರ್ ಮಾಡಿ ತೋರಿಸ್ತೇನೆ. ಎಷ್ಟು ಗದ್ದಲ ಐತಲ್ಲ ಇನ್ನು. ಇವಾಗ ನಾವು ನಮ್ಮ ಅತ್ತೆ ಮನೆ ಒಳಗೆ ಅದೇವಿ. ಎಲೆಕ್ಷನ್ ಅದು ಹಾಕಿ ಬಂದ್ವಿ ಅಲ್ಲ, ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಒಂಥರ ಭಯ ಭಯ, ನರ್ವಸ್ನೆಸ್ ಆಗತ್ತಿತ್ತು. ಹಾಗಾಗಿ ಇವಾಗ ನೈಟ್ ಆಗಲೇ 9 ಓ ಕ್ಲಾಕ್ ಏನೋ ಆಗಿರ್ಬೇಕು ಮೇ ಬಿ. ಅಲ್ಲಿಂದ ಬಂದು ಮತ್ತೆ ಮಕ್ಕೊಂದ್ವಿ ನಾವು. ಸೊ ಹಾಗಾಗಿ ವಿಡಿಯೋ ಏನು ಕಂಟಿನ್ಯೂ ಮಾಡಲಿಲ್ಲ. ಆ್ಯಕ್ಚುಲಿ ನಾನು ಫಂಕ್ಷನ್ಗೆ ಹೋಗೋದಿತ್ತು, ಅದು ಕ್ಯಾನ್ಸಲ್ ಆಯ್ತು. ಅದ್ರ ಸಂಬಂಧ ಕಂಟಿನ್ಯೂ ಮಾಡಲಿಲ್ಲ ಅಷ್ಟೇ. ನಮ್ಮ ಮನೆಯವ್ರು ಅಡುಗೆ ಮಾಡತ್ತಾರ, ಇಲ್ಲಿ ತೋರಿಸ್ತೀನಿ ರೀ ನಿಮ್ಗೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಐತಿ, ನಮ್ಮ ಅಕ್ಕನ ಮಕ್ಳು ಬಂದಾರ, ಅಡ್ಜಸ್ಟ್ ಮಾಡ್ಕೊರಿ. ಹೆಂಗೆ ಮಾಡತ್ತಾರ ಅಂತ ತೋರಿಸ್ತೀನಿ. ಎಲ್ಲ ಮೆಸ್ಸಿ ಮೆಸ್ಸಿ ಐತಿ, ಅಡ್ಜಸ್ಟ್ ಮಾಡ್ಕೊರಿ ಸ್ವಲ್ಪ.
ಇದು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಿದೆ ವಿಡಿಯೋ. ಯಾಕಂತಂದ್ರೆ ನಿನ್ನೆ ನೈಟ್ ಊಟ ಅದು ಎಲ್ಲ ಮಾಡಿದ್ವಿ, ಕರೆಂಟ್ ಹೋಗ್ಬಿಡ್ತು. ನಾನು ನಿಮಗೆ ಏನು ತೋರಿಸಿದೆ, ನಾವು ಏನು ಅಡುಗೆ ಮಾಡತ್ತೀವಿ ಅಂತ ಹೇಳಿ ತೋರಿಸಿದ್ವಿ ಅಷ್ಟೇ. ಅಲ್ಲಿ ಮಟ್ಟ ಅಷ್ಟೇ ಇದ್ದಿದ್ದ ಕರೆಂಟ್, ಆಮೇಲೆ ಕರೆಂಟ್ ಹೋಗ್ಬಿಡ್ತ. ಹಾಗಾಗಿ ಅದನ್ನು ತೋರ್ಸೋಕ್ಕಾಗಿಲ್ಲ. ಆಮೇಲೆ ನಿನ್ನೆ ನಾನು ಡೈಲಿ ವ್ಲಾಗ್ ಅಂತ ಹೇಳಿ ಹೇಳಿದ್ದೆ. ಡೈಲಿ ರೊಟೀನ್ ಏನು ಮಾಡ್ತೀನಿ ಅಂತ ಹೇಳಿ ತೋರಿಸ್ಬೇಕಾಗಿತ್ತು ನಾನು. ಮಾರ್ನಿಂಗ್ ನಾಷ್ಟ ಮಾಡಿದ್ದನ್ನು ಮರ್ತುಬಿಟ್ಟೆ, ಮಧ್ಯಾಹ್ನ ಊಟ ಮಾಡಿದ್ದನ್ನು ಮರ್ತುಬಿಟ್ಟೆ, ಮೀನ್ಸ್ ಏನು ಅಡುಗೆ ಮಾಡಿದ್ವಿ, ಏನು ಊಟ ಮಾಡಿದ್ವಿ ಅನ್ನೋದನ್ನು ಮರ್ತುಬಿಟ್ಟೆ. ನೈಟುದು ಹಂಗೆ ಆತು, ನೈಟುನು ವಿಡಿಯೋ ಕಂಟಿನ್ಯೂ ಮಾಡಿ ಹೇಳೋಕ್ಕಾಗಲಿಲ್ಲ ಏನು. ಇದೇನು ವಿಡಿಯೋ ಜಾಸ್ತಿ ಭಾಳ ಲೆಂತ್ ಆಗಿಲ್ಲ, ಒಂದು 13-12 ನಿಮಿಷದ ಆಗಿರ್ಬೋದು ಅಷ್ಟು. ಇದು ಒಂಥರ ಸಣ್ಣ ಮಿನಿ ವ್ಲಾಗ್ ಅಂತ ಹೇಳಿ ಅನ್ಕೋರಿ. ಈ ವಿಡಿಯೋದಾಗ ಅದು ಮಿಸ್ಟೇಕ್ ಆಗೈತಿ, ಹಾಗಾಗಿ ನಾ ಇದನ್ನು ಮಾರ್ನಿಂಗ್ ಕಂಟಿನ್ಯೂ ಮಾಡಿ ಇದನ್ನು ಹೇಳಾಕಂತ ನಾ ವಿಡಿಯೋ ಮಾಡತ್ತೀನಿ. ಇವಾಗ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಅದೇ ಹೇಳ್ದಂಗೆ ನಾ ಇನ್ನೊಂದು ಯಾವ ಟೈಪ್ ಬೇಕಂತ ಹೇಳಿ ನನ್ಗೆ ಸ್ವಲ್ಪ ಕಮೆಂಟ್ಸರ ಮಾಡಿರಿ, ಇಲ್ಲ ಇನ್ಸ್ಟಾದಾಗಾರ ಹೇಳ್ರಿ, ನಾ ಆ ಟೈಪ್ ಮಾಡಾಕ ಟ್ರೈ ಮಾಡ್ತೀನಿ. ಭಾಳ ಅನ್ಕೊಂಡು ಅನ್ಕೊಂಡು ಬಿಡಾತೀನಿ. ಹಾಗಾಗಿ ನೋಡು, ಇನ್ಮೇಲೆ ಆದಷ್ಟು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಾಕ ಟ್ರೈ ಮಾಡ್ತೀನಿ. Thank you for watching. Love you all.